ಅದೀಗ ಈ ಸರ್ಕಾರ ಏನಾರು ಈಗಾಗಲೇ ಕುಮಾರಸ್ವಾಮಿ ಅವ್ರ ಜಮೀನು ವಿಚಾರ ಇರ್ಬೋದು ಯಾವ್ದೇ ತಗೊಂಡ್ರು ಏನು ಪರ್ಸನಲ್ ಅಟ್ಯಾಕಿಂಗ್ ಮಾಡ್ತಿದೆ ಈಗ ಕುಮಾರಸ್ವಾಮಿಯ ಕೇತಗನಹಳ್ಳಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಒಂದು ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಎಂಬತ್ತೈದು ಎಂಬತ್ತಾರು ಎಂಬತ್ತೇಳು ಈ ರೀತಿ ನಲವತ್ತಾರು ಎಕರೆ ಜಮೀನನ್ನು ಏನ್ ಖರೀದಿ ಮಾಡಿದ್ವು ನಾನು ಹಿಂದೆನೂ ಕೂಡ ಮಾಧ್ಯಮದ ಸ್ನೇಹಿತರಿಗೆ ಹೇಳಿದ್ದೇನೆ ಈಗ ಏನು ಕುಮಾರಣ್ಣ ಅವರು ಜಮೀನನ್ನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಸರ್ಕಾರಿ ಜಮೀನನ್ನ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಾಪ ಎಸ್ ಐ ಟಿನ ನ ರಚನೆ ಮಾಡಿ ಐದು ಜನ ಇವತ್ತು ಒಂದು ತನಿಖಾ ಎಸ್ ಐ ಟಿನ ನ ರಚನೆ ಮಾಡಿ ಒಂದು ತಂಡನ ಬಿಟ್ರು ಈಗ ಇದು ಕೋರ್ಟ್ ನ ಅಂಗಳಲ್ಲಿದೆ ಅಂತಿಮವಾಗಿ ನಮಗ್ ಗೊತ್ತಿದೆ ನಮ್ಮ ಆತ್ಮ ಸಾಕ್ಷಿಗೆ ಅನುಗುಣವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಯಾವತ್ತೂ ಕೂಡ ಒಂದಿಂಚು ಇಂಚು ಸರ್ಕಾರಿ ಭೂಮಿನ ಇಲ್ಲಿವರೆಗೂ ಕಣ್ಣೆತ್ ನೋಡ್ಲಿಲ್ಲ ಆಮೇಲೆ ಪಿ ನಂಬರ್ ಇರ್ತಕ್ಕಂಥ ಜಮೀನು ನೀವು ಪೋಡಿ ದುರಸ್ತಿ ಮಾಡಿಕೊಡಿ ಅಂತಕ್ಕಂಥ ಅರ್ಜಿಯನ್ನ ಕೊಟ್ಟ ನಂತರವೂ ಕೂಡ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಮನಸ್ಸು ಮಾಡಿದ್ರೆ ಅವರು ಯಾವತ್ತು ಬೇಕಾದ್ರೂ ಪೋಡಿ ದುರಸ್ತಿ ಮಾಡ್ಕೋಬಹುದಾಗಿತ್ತು ಯಾವತ್ತು ಬೇಕಾದ್ರೂ ಕ್ಲಿಯರ್ ಮಾಡ್ಕೋಬಹುದಾಗಿತ್ತು ಆದರೆ ಅವರು ಯಾವತ್ತು ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಿದಂತವರಲ್ಲ